ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ. ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ, ಜೋಬಿ ಎಲ್ಲ ತಡೋದಾಗ, ಜೋಬಿ ಎಲ್ಲ ಹುಡುಕಿದಾಗ ಪರಿಪೂರ್ಣವಾಗಿ ಹೊಟ್ಟೆಯ ಹಸಿವು ನೀಗಿಸುವಷ್ಟು ಹಣ ಇಲ್ಲ ಅಂದಾಗ, ಅಂದರೆ ಜೋಬಿ ಎಲ್ಲ ತಡ್ಕಾಡ್ತೀವಿ, ಮನೆಯೆಲ್ಲ ಹುಡುಕಾಡ್ತೀವಿ, ಪರಿಸ್ಥಿತಿ ಪ್ರತಿಯೊಬ್ಬರ ಜೀವನದಲ್ಲೂ ಅದಲು ಬದಲು ಆಗುತ್ತೆ ಸಹಜವಾಗಿ. ಎಲ್ಲ ನಾವು ಅಂದ್ಕೊಂಡಂಗೇ ಹೋಗ್ಬಿಡುತ್ತೆ ಅನ್ನೋ ಭಾವನೆಯಲ್ಲಿ ಬದುಕ್ತಾ ಇರ್ತಕ್ಕಂಥವರ ಬದುಕುಗಳು ಕೂಡ ಏರುಪೇರು, ಏರಿಳಿತ, ಸ್ಪೀಡಾಗಿ ಹೋಗ್ತಾ ಇರೋ ಗಾಡಿ ಸಡನ್ನಾಗಿ ಬ್ರೇಕ್ ಸಡನ್, ಅದನ್ನೇನಂತೀವಿ, ಹಂಪ್ಸ್ ಬರುತ್ತಲ್ಲ, ಹಂಪ್ಸ್ ಬಂದಾಗ ಹೇಗೆ ಅದರ ವೇಗವನ್ನು ಕಳೆದುಕೊಂಡು ಎತ್ತಾಕಿ ಅಥವಾ ಮೇಲಿಂದ ಕೆಳಗೆ, ಅಂದರೆ ಕೂತಿದ್ದಂತಹ ಸೀಟು ಹೀಗೆ ಹಾಗೆ ಮಾಡುತ್ತೆ. ನಮ್ಮ ಜೀವನ ಕೂಡ ಏರಿಳಿತಗಳು ನಿರಂತರವಾಗಿ ನಡೀತಾ ಇರುತ್ತೆ. ನಮ್ಮ ಜೀವನದಲ್ಲಿ ಏರಿಳಿತಗಳು ನಿರಂತರವಾಗಿ ನಡೀತಾನೇ ಇರುತ್ತೆ. ಹಾಗಿದ್ದಾಗ ಈ ಜೋಬಿಯನ್ನು ತಡ್ಕೋದು, ಮನೆಯಲ್ಲಿ ಎಲ್ಲ ಹುಡುಕಾಡೋದು, ಆಗ ಹಸಿವಿನ ಪ್ರಮಾಣವನ್ನು ನೀಗಿಸುವಷ್ಟು ಹಣ ಇಲ್ಲ ಅಂದಾಗ ಆವಾಗ ಅನಿಸುತ್ತೆ, ಹಸಿವೇ ನೀನೆಷ್ಟು ಕ್ರೂರಿ ಅಂತ. ಹೇಳಿ, ಹಸಿವೇ ನೀನೆಷ್ಟು ಕ್ರೂರಿ. ಹೊಟ್ಟೆ ಉರಿಸುತ್ತಲ್ವ ಹಸಿವು, ತಿನ್ನಬೇಕು ಅನಿಸುತ್ತೆ. ಕಂಡು ಕಂಡಿದ್ದೆಲ್ಲ ತಿನ್ನೋದು ಬೇರೆ, ನೋಡಿದ್ದೆಲ್ಲ ತಿನ್ನಬೇಕು ಅನ್ಸೋದು ಬೇರೆ. ಕಡೆ ಪಕ್ಷ ನಮ್ಮ ಮನಸ್ಸಿಗೆ ತೃಪ್ತಿಯಾಗ್ತಕ್ಕಂತಹ ಒಂದು ಸಣ್ಣ ಪ್ರಮಾಣದ ಊಟ, ಅದಕ್ಕೆ ಎಷ್ಟರ ಮಟ್ಟಿಗೆ ಬೆಲೆಯನ್ನು ನಿಗದಿ ಮಾಡೋದಕ್ಕೆ ಸಾಧ್ಯ? 30 ರೂಪಾಯಿ ಇವತ್ತು ಕಡೆಯ ಪಕ್ಷ ಕಡಿಮೆ ಒಂದು ಊಟ ಮಾಡಬೇಕು ಅಂದರೂ ಕೂಡ ಮಿನಿಮಮ್ 30 ರೂಪಾಯಿ, ಅದು ಭಾಳ ಕಡಿಮೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಹೊಟ್ಟೆ ತುಂಬ ಊಟ 50 ರೂಪಾಯಿ, 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ, 3000 ರೂಪಾಯಿವರೆಗೂ ಇದೆ ಊಟದ ಲೆಕ್ಕ. ಆದರೆ ಈ ಹಸಿವು ದುಡ್ಡಿಲ್ಲದ ಸಮಯದಲ್ಲಿ ಅದು ಕೊಡ್ತಕ್ಕಂತಹ ಒಂದು ಲೆಸನ್, ಪಾಠ. ಆಗ ಹಸಿವನ್ನು ಬೈಬೇಕಾ, ಜೀವನವನ್ನು ಬೈಬೇಕಾ, ಹುಟ್ಟಿಸಿದ ತಂದೆ ತಾಯಿಯನ್ನು ಬೈಬೇಕಾ, ಅಥವಾ ಸಂಬಂಧಿಕರನ್ನು ಬೈಬೇಕಾ, ನಮ್ಮನ್ನು ನಾವು ಬೈಕೋಬೇಕಾ, ಈ ಸ್ಥಿತಿ ನಿರ್ಮಾಣ ಆಗೋದಕ್ಕೆ ಕಾರಣ ಆದವರನ್ನು ಬೈಬೇಕಾ, ಅಥವಾ ಯಾರನ್ನೂ ಬೈದೆ ಬಂದ ಕೋಪವನ್ನು ಒಳಗಡೆನೇ ಹಿಡಿದಿಟ್ಟುಕೊಂಡು ಅಲ್ವಾ? ನಮ್ಮ ಹಸಿವಿಗೆ ಇನ್ಯಾರ ಮೇಲೋ ಕೋಪವನ್ನು ತೋರ್ಪಡಿಕೆ ಮಾಡೋದಂಥದ್ದು ಅದು ಸಮಂಜಸನ? ಈ ರೀತಿಯಾದಂಥ ಪ್ರಶ್ನೆ ಆ ಸ್ಥಿತಿಗೆ ಹೋದಾಗ ಮಾತ್ರ ಅರ್ಥ ಆಗುತ್ತೆ. So a lots of people who are all watching my video, ಹಸಿವೇ ನೀನೆಷ್ಟು ಕ್ರೂರಿ, ಪ್ರಾಕ್ಟಿಕಲ್ಲಾಗಿ ಮಾತನಾಡಬೇಕು, ಸಹಜ ಸಿದ್ಧವಾಗಿ ಮಾತನಾಡಬೇಕು, ಸತ್ಯ ಮಾತನಾಡಬೇಕು. ಇದು ಹೀಗೆ ಇರುತ್ತೆ ಅನ್ನೋದನ್ನು ಹಸಿದಂಥವರಿಗೆ ಮನಸ್ಸಿಗೆ ತಟ್ಟುವಂತೆ ಮಾತನಾಡಬೇಕು ಅಂತ ಇಂಥದ್ದೊಂದು ವಿಡಿಯೋವನ್ನು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗಿದ್ದರೆ ಹಸಿವನ್ನು ತಡೆಯೋದಕ್ಕೆ ಆಗೋದಿಲ್ವಾ? ನೋಡಿ, ಎಷ್ಟೇ ಸಿದ್ಧತೆ, ಎಷ್ಟೇ ಒಂದು ಪ್ರಾಮಾಣೀಕೃತ ವೇಳಾಪಟ್ಟಿ, ನಾವು ಹೀಗೆ ಜೀವನವನ್ನು ನಿಭಾಯಿಸ್ತೀವಿ, ಮಾಡ್ತೀವಿ, ಮಾಡಬೇಕು ಅಂತಕ್ಕಂಥ ಜೀವನ ನಡೆಸ್ತಕ್ಕಂಥವ್ರಿಗೆ ಯಾವುದೋ ಸಂದರ್ಭದಲ್ಲಿ ಆರೋಗ್ಯದಲ್ಲಿ ಆಗ್ತಕ್ಕಂಥ ವ್ಯತ್ಯಾಸ ಅಥವಾ ಬೇರಿನ್ನೇನೋ ಆಕಸ್ಮಿಕವಾಗಿ ಬಂದಂಥ ಹಣದ ಅಭಾವ, ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಆಡಂಬರದವರೆಗೂ ನಾವು ಹೋಗೋಬೇಕಾಗೇ ಇಲ್ಲ. ಇದಿಷ್ಟನ್ನು ದಾಟೋದೇ ಮನುಷ್ಯ ಎಷ್ಟು ಚಿಂತನೆಗೆ ಒಳಪಡ್ತಾನೆ ಅಂತ ಅಲ್ವಾ? ನಾ ಹೇಳ್ತಾ ಇರ್ತಕ್ಕಂಥದ್ದು ಬೇಸಿಕ್. ಆಮೇಲೆ ನೋಡೋಣ ಬೇರೆದೆಲ್ಲ, ನಂಗೆ ಅದು ಬೇಕು ಇದು ಬೇಕು, ಅದು ಆಡಂಬರದ ಜೀವನ. ಬಟ್ ಸ್ಟಿಲ್ ಇದನ್ನು ದಾಟೋದಕ್ಕೆ ನಾವು ಮಾಡ್ತಕ್ಕಂಥ ಪ್ರಯತ್ನಗಳು ನಾವು ಸಹಜವಾಗಿ ಅದನ್ನು ಗುರುತಿಸೋದಕ್ಕೆ ಹೋಗಿರೋದಿಲ್ಲ. ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೂ ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಭಾಳಷ್ಟು ಮಂದಿಗೆ ಆಗಿರೋದಿಲ್ಲ. ಇದನ್ನು ಪ್ರಜ್ಞಾವಸ್ಥೆ ಅಂತ ಕರಿತೇವೆ. ಪ್ರಜ್ಞೆ ಅಂದರೆ ನಮ್ಮನ್ನು ನಾವು ಅರಿತು ಬಾಳ್ತಕ್ಕಂಥದ್ದು. ಒಂದೊಮ್ಮೆ ಹಸಿವಿನ ಅರ್ಥ ತಿಳಿದವನು, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಒಂದೊಮ್ಮೆ ಹಸಿವಿನ ಅರ್ಥವನ್ನು ತಿಳಿದವನು ಆ ಸ್ಥಿತಿ ಮತ್ತೆ ಯಾರಿಗೂ ಬರಬಾರ್ದು ಅಂತ ಚಿಂತನೆ ಮಾಡೋದರಲ್ಲಿ ತಪ್ಪಿಲ್ಲ. ಬಟ್ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತನಗೇ ಹಸುವಾಗಿರತಕ್ಕಂಥ ಸಂದರ್ಭದಲ್ಲಿ ಇನ್ನೊಬ್ಬನ ಹಸಿವನ್ನು ನೀಗಿಸ್ತಾನೆ ಅಂತಕ್ಕಂಥದ್ದು ಅದು ಮೂರ್ಖತನವೇ ಸರಿ. ಯಾಕೆಂದರೆ ತನಗೇ ಇಲ್ಲ ಅಂಥವ್ರಿಗೆ ಇನ್ನೊಬ್ಬನ ಹೊಟ್ಟೆಯನ್ನು ನೀಗಿಸ್ತಕ್ಕಂಥ ಸ್ಥಿತಿ ನಿರ್ಮಾಣ ಮಾಡ್ತಾನೆ ಅಂತಕ್ಕಂಥದ್ದು ಯಾವಾಗ ಆಗುತ್ತೆ? ಆ ಥರದ ಸ್ಥಿತಿಯನ್ನು ಯಾವಾಗ ನಿರ್ಮಾಣ ಮಾಡಿಕೊಳ್ಳಬಹುದು ಅಂತಕ್ಕಂಥದ್ದು ಮುಂದಿನ ಭಾಗ. ಸೊ ಹಸಿವು ಅಷ್ಟು ಕ್ರೂರಿನ? ಮತ್ತು ಅದೇ ಪ್ರಶ್ನೆ. ನಾನು ಬಹಳಷ್ಟು ಪ್ರದೇಶಗಳನ್ನು ಬಹಳ ವಿಶೇಷವಾಗಿ ಹೋಗಿ ಅದೇ ಕೆಲಸವಾಗಿ ಪ್ರದೇಶಗಳು, ನಾನು ಹೇಳ್ತಾ ಇರ್ತಕ್ಕಂಥದ್ದು ಥರಥರವಾದ ಪ್ರದೇಶಗಳು, ವಿಧ ವಿಧವಾದ ಪ್ರದೇಶಗಳು, ಹೊಸ ಹೊಸ ಪ್ರದೇಶಗಳು, ತಿಳಿದ ಪ್ರದೇಶ, ತಿಳಿಯದ ಪ್ರದೇಶ, ಅಲ್ಲಿ ವಿಧ ವಿಧವಾದ ಹಸಿವುಗಳನ್ನು ನೋಡಿರ್ತಕ್ಕಂಥ, ವಿಧ ವಿಧವಾದ ಹಸಿವು ಅಂತ ಇದ್ದೀನಲ್ವ, ಏನಪ್ಪ ಇದು ಅಂತ ನೀವು ಅನ್ಕೋಬೋದು. ಹಸಿವಿನಲ್ಲಿ ಇಷ್ಟು ಬಗೆಗಳಿದೆಯಾ? ಹಸುವೇ ಕ್ರೂರಿ ಅಂತ ಹೆಸರಿಟ್ಟುಬಿಟ್ಟ ಮೇಲೆ ಹಸುವಿನಲ್ಲಿ ಬಗೆಗಳಿರುತ್ತಾ ಅಂತ. ಹಸಿವು ಕ್ರೂರ ಅಲ್ಲ, ಹಸಿವನ್ನು ಕ್ರೂರವಾಗಿ ನೋಡಲೂಬಾರ್ದು, ಹಸುವನ್ನು ಕ್ರೂರವಾಗಿ ನೋಡಲೂಬಾರ್ದು. ಆ ಹಸಿವಿನ ಸ್ಥಿತಿಗೆ ನಿರ್ಮಾಣ ಆಗಿದ್ದು ಎಲ್ಲಿಂದ ಅಂತಕ್ಕಂತಹ ಆತ್ಮವಿಮರ್ಶೆಯನ್ನು ಮಾಡ್ತಕ್ಕಂಥ ಸ್ಥಿತಿ ನಮ್ಮಲ್ಲಿ ಬರಬೇಕು. ಹಸಿವಿನ ಸ್ಥಿತಿ ನಿರ್ಮಾಣ ಆದರೂ ಎಲ್ಲಿಂದ ಆಯಿತು ಅಂತಕ್ಕಂತಹ ಒಂದು ಚಿಂತನೆ ನಮ್ಮಲ್ಲಿ ಬರಬೇಕು. ನನ್ನ ಪದಗಳು ಸರಿಯಾಗಿ ಗಮನಿಸಿ ಆತ್ಮವಿಮರ್ಶೆಯನ್ನು ಮಾಡ್ಕೋಬೇಕು, ಅಥವಾ ಮನಸ್ಸಿನಲ್ಲಿ ನಾವೇ ಪ್ರಶ್ನೆಗಳನ್ನು ಹಾಕ್ಕೊಳ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಬೇಕು. ನಾನು ಈ ಮೊದಲು ಹೇಳಿದ್ದೆ, ಬಹಳ ವರ್ಷದ ಹಿಂದೆ ನಾನು ಒಬ್ಬನೇ ಕೂತ್ಕೊಂಡು ಜಾಕಿ ಚಾನ್ ಅವರ ಮೂವಿ ಹೂ ಆಮ್ I ಅಂತಕ್ಕಂಥ ಸಿನಿಮಾವನ್ನು ಬಹಳ, ಅದು ಅರ್ಥ ಆಗಬೇಕಾಗಿಲ್ಲ. ಕೆಲವು ಸಿನಿಮಾಗಳು ನೋಡಿ ಹೇಳ್ತೇನೆ, ನೀವು ಮಾನಸಿಕವಾಗಿ ಅದನ್ನು ತಯಾರಿ ನಡೆಸಿ ಕೂತ್ಕೊಂಡ್ರೆ ಅಂದರೆ ಆ ಸಿನಿಮಾದಲ್ಲಿರ್ತಕ್ಕಂಥ ಭಾಷೆ ಅರ್ಥ ಆಗಬೇಕಾಗಿಲ್ಲ ರೀ. ನೀವು ಕಾರ್ಟೂನ್ ನೋಡ್ತಾ ಇರ್ತೀರ, ಒಂದು ಸಣ್ಣ ಉದಾಹರಣೆ, ಆ ಬೆಕ್ಕು ಮತ್ತು ಇಲಿ, ಟಾಮ್ ಆ್ಯಂಡ್ ಜೆರಿ, ಅದಕ್ಕೆ ಯಾವ ಭಾಷೆ ಬೇಕ್ರಿ ಅದನ್ನು ನೋಡೋದಕ್ಕೆ? ಮ್ಯೂಟ್ ಮಾಡಿಬಿಟ್ಟು ನೋಡ್ತಾ ಇರ್ಬೋದು, ಎಷ್ಟು ಅದ್ಭುತವಾಗಿ ಕಿತ್ತಾಡ್ತಾ ಇರ್ತವೆ ಅವು. ಬಟ್ ಅದು ಟಾಮ್ ಆ್ಯಂಡ್ ಜೆರಿ ಶುರು ಆದಾಗಿಂದ ಇವತ್ತಿನವರೆಗೂ ಕೂಡ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಟಾಮ್ ಆ್ಯಂಡ್ ಜೆರಿ ಶುರು ಆದಾಗಿಂದ ಇವತ್ತಿನವರೆಗೂ ಸಹ ಆ ಟಾಮ್ ಜೆರಿನ ತಿನ್ನೋಕ್ಕೆ ಆಗಲಿಲ್ಲ, ಜೆರಿ ಟಾಮಿಗೆ ಸಿಕ್ಕಿದ್ರೂ ಕೂಡ ಸಾಯಲೇ ಇಲ್ಲ ಅಂತ ಅದ್ಭುತವಾದ ಒಂದು ಆ್ಯನಿಮೇಷನ್ ಒಂದು ವಿಡಿಯೋಗಳನ್ನು ತೋರಿಸಿದಂತಹದ್ದು. ಅಂದರೆ ಅದರ ಅರ್ಥ ಏನಪ್ಪ ಅಂತಂದರೆ, ನಮ್ಮಲ್ಲಿ ಬಹಳ ಏನು ಹೇಳ್ತೀವಿ, ತುಂಬ ಜನಕ್ಕೆ ಅರ್ಥ ಮಾಡ್ಕೊಳ್ತಕ್ಕಂಥ ಸ್ಥಿತಿಯಲ್ಲಿ ಭಾಳ ಜನ ಇಲ್ಲ ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಜನಗಳು ಇಲ್ಲಿ ಜನ ಅಂದ ತಕ್ಷಣ, ಓ ನಿಮಗೇನು ಬಹಳ ಅರ್ಥ ಆಗ್ಬಿಟ್ಟಿದ್ಯಾ, ನೀವೆಲ್ಲ ಅರ್ಥ ಆಗಿರೋ ರೀತಿ ಮಾತಾಡ್ತಿದ್ದೀರಾ, ಈ ಥರ ಅರ್ಥ ಮಾಡ್ಕೊಳ್ತಕ್ಕಂತಹ ಅಹಂಕಾರದ ಭಾವನೆಗೆ ಹೋಗದೆ ಅಹಂಗೆ ನಿಲ್ಲಿಸಿ, ಅಹಂಕಾರವನ್ನು ಸೇರಿಸಬೇಡಿ. ಕಾರವನ್ನು ಹೆಚ್ಚಿಗೆ ಸೇರಿಸಿದ್ರೆ ಏನಾಗುತ್ತೆ, ಆ ಅಹಂಕಾರ ಅಂತಕ್ಕಂಥ ಪದ ಎರಡು ನೋಡಿ, ಅಹಂ ಪ್ಲಸ್ ಖಾರ, ಅದೆರಡು ಸೇರಿದಾಗ ಮನುಷ್ಯನ ಮಾನಸಿಕ ಸ್ಥಿತಿ ಬದಲಾಗುತ್ತೆ. ಅಹಂ ಅಂತಕ್ಕಂಥದ್ದು ಅಂದರೆ ಕನ್ನಡದಲ್ಲಿ ನಾನು ಅಂತಕ್ಕಂತಹ ಪದ, ಅದಕ್ಕೆ ನಾವು ಉತ್ತಮವಾದ ಒಳ್ಳೆಯದಾದಂತಹ ಅದಕ್ಕೆ ಪೂರಕವಾದಂತಹ ಒಂದು ಏನು ಬೇಕು, ಪೂರಕವಾಗಿ ಏನು ಬೇಕು ಅದನ್ನು ನಾವು ಕೊಟ್ಟಾಗ, ಫಾರ್ ಎಕ್ಸಾಂಪಲ್ ಒಂದು ಮರಕ್ಕೆ ಅದಕ್ಕೆ ಪೂರಕವಾಗಿ ನೀರು, ಗೊಬ್ಬರ ಇಂಥದ್ದು ಕೊಡಬೇಕು. ಅದಕ್ಕೆ ಎತ್ಕೊಂಡೋಗಿ ಏನೋ ಬೇಡದ್ದನ್ನು ಕೊಟ್ಟರೆ ಅದು ಉಳಿಯಲ್ಲ.
ಅದು ನಶಿಸುತ್ತೆ. ಪ್ರಾಕೃತಿಕವಾಗಿ ಹಲವಾರು ಬದಲಾವಣೆಗಳಾಗುತ್ತೆ. ಅಂಥದ್ರಲ್ಲಿ ನಾವೇ ಹೋಗಿ ಅದಕ್ಕೆ ಅದೆಲ್ಲ ಕೂಡ ಭಾಳಷ್ಟು ಮಂದಿಗೆ ಗೊತ್ತಾಗಲ್ಲ. ವೇದ, ಅದರ ದೋಷಗಳು, ಅದರ ಪರಿಹಾರಗಳು, ಇದೆಲ್ಲ ಕೂಡ ಮಾನಸಿಕವಾಗಿ ಕೊಡ್ತಕ್ಕಂತಹ ಒಂದು ಟ್ರೀಟ್ಮೆಂಟ್ ಅಂತಂದರೆ ಬಹಳ ಜನಕ್ಕೆ ಗೊತ್ತಿಲ್ಲ. ಅದರ ವಿವರಣೆಯನ್ನು ಡೀಟೇಲ್ಡಾಗಿ ಹೇಳಿದಾಗ ಮಾತ್ರ ಅರ್ಥ ಆಗುತ್ತೆ. ಅಂದರೆ ಯಾಕೆ ಇದಕ್ಕೂ ನಾನು ಹಸಿವಿಗೂ ಎಲ್ಲಿಂದ ಎಲ್ಲಿಗೆ ತೆಗೆದುಕೊಂಡು ಬರ್ತಾ ಇದ್ದೀನಿ ಅಂತ. Let us start, I will explain it. ಬಹಳ ಹಿಂದಿನ ಕಾಲದಲ್ಲಿ, ಬಹಳಷ್ಟು ವರ್ಷಗಳ ಹಿಂದೆ ಈಗಿದ್ದಂತೆ ಎಲ್ಲ ಸ್ಥಿತಿಗತಿಗಳು ಪರಿಸ್ಥಿತಿಗಳು ಇರಲಿಲ್ಲಪ್ಪ. ಇವತ್ತು ಕಂಡು ಕಂಡಲ್ಲಿ ನೋಡಿದ ಜಾಗದಲ್ಲಿ ನಮಗೆ ಹೋಟೆಲ್ಗಳಿದೆ, ಸಂಬಂಧಿಕರ ಮನೆಗಳಿದೆ, ಮತ್ತು ಇನ್ಯಾವುದೋ ತಿನ್ನೋದಕ್ಕೆ ಬೇಕಾದಂಥ ಹಲವಾರು ಅಂಗಡಿಗಳಿದೆ. ಡಿಯರ್ ಫ್ರೆಂಡ್ಸ್, ನಾನು ಹೇಳ್ತಾ ಇರ್ತಕ್ಕಂಥದ್ದು ತುಂಬ ವರ್ಷದ ಹಿಂದಿನ ಕತೆ ಅಲ್ಲ, ಒಂದು 30-35 ವರ್ಷದ ಹಿಂದೆ ಹೋಗಿ ನೋಡಿ, ಒಂದು ಸಲ ಕಣ್ಣು ಹಾಯಿಸಿ. ನನ್ನ ವಯಸ್ಸಿನ ಮಿತ್ರರು ಅಥವಾ ನನಗಿನ್ನ ದೊಡ್ಡವರು, ಒಂದು ಊರು, ಆ ಊರಿನಲ್ಲಿ ಒಂದೇ ಫೇಮಸ್ ಹೋಟ್ಲು. ಅದು ನನ್ನ ಮೊದಲ ದಿನಗಳು. ಈ ನನ್ನ ಮೊದಲ ದಿನಗಳು ಅಂದರೆ ನನ್ನ ಹೊಸತನದ ಜೀವನವನ್ನು ನಾನು ಪ್ರಾರಂಭ ಮಾಡಿದಾಗ, ಅಂದರೆ ಏನದು ಉದ್ಯೋಗದ ಪ್ರಾರಂಭದ ದಿನಗಳು, ಹೀಗೆ ಹೇಳಿದ್ರೆ ಗೊತ್ತಾಗ್ತದೆ. ಉದ್ಯೋಗದ ಪ್ರಾರಂಭದ ದಿನಗಳಲ್ಲಿ ನಾನು ಒಂದು ಊರಿಗೆ ಹೋಗಿದ್ರೆ, ಅಲ್ಲಿ ನಾನು ಇಳಿದೆ ಅಂತಂದರೆ ಎಲ್ಲ ಕೆಲಸ ಮುಗಿಸಿ, ಅಣ್ಣ ಇಲ್ಲಿ ಹೋಟ್ಲ್ ಎಲ್ಲಿದೆ ಅಣ್ಣ ಅಂತಂದರೆ, ಆ ಊರಿನಲ್ಲಿ ಒಂದು ಹೋಟ್ಲಿರುತ್ತೆ, ಆ ಹೋಟೆಲ್ ಹೆಸರೇ ಬರುತ್ತೆ. ಆ ನಂತರದ್ದೆಲ್ಲ ಕೂಡ ಬೇರೆ ಬೇರೆ. ಆ ಹಸಿವಿನ ಕ್ರೂರತ್ವವನ್ನು ನೀಗಿಸ್ತಾ ಇದ್ದವರು ಹೋಟೆಲ್ನ ಮಾಲೀಕರು. ಆ ಹೋಟೆಲ್ನ ಮಾಲೀಕರು ಅವ್ರದ್ದೇ ಆದಂಥ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿರ್ತಿದ್ರು. ಪ್ರತಿ ಊರಿನಲ್ಲಿ ಇರ್ತಿತ್ತು ಆ ಥರದ್ದೊಂದು ಹೋಟ್ಲು. ಪ್ರತಿಯೊಂದು ಊರಿನ ಬಹಳಷ್ಟು ಮಂದಿ ಅದೇ ಡೈರೆಕ್ಷನನ್ನೇ ತೋರಿಸ್ತಾ ಇದ್ದರು. ಇವತ್ತು ಹಸಿವಿದೆ, ಅದರ ಕ್ರೂರತ್ವ ಇದೆ, ಆದರೆ ಆ ಹಸಿವನ್ನು ನೀಗಿಸ್ತಕ್ಕಂತಹ ಶಕ್ತಿ, ದೈಹಿಕ ಶಕ್ತಿ ತಿಂತೀವಿ, ಜೀರ್ಣಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ ನಮ್ಗಳ ಕೈಯಲ್ಲಿ. ಅಂತಹ ವಾತಾವರಣಗಳು, ಅಂತಹ ವಾತಾವರಣ, ಎನ್ವಿರಾನ್ಮೆಂಟ್ ನಾನು ಹೇಳ್ತಾ ಇರೋದು, ಪ್ರಕೃತಿ ಕೂಡ ನಮಗೆ ತದ್ವಿರುದ್ಧವಾಗಿ ನಡೀತಕ್ಕಂಥ ಸ್ಥಿತಿಗತಿಗಳು ನಿರ್ಮಾಣ ಆಗೋಗ್ಬಿಡ್ತಾ ಇದೆ. ಆಮೇಲೆ ಈಗ ಮೊನ್ನೆ ಎಲ್ಲ ನೀವೆಲ್ಲ ನ್ಯೂಸ್ನಲ್ಲಿ ನೋಡ್ತಿದ್ರಿ, ವಾಯು ಮಾಲಿನ್ಯ ಅಂತಾರೆ, ಜಲ ಮಾಲಿನ್ಯ ಅಂತಾರೆ, ಮತ್ತಿನ್ನೇನೋ ಮಾಲಿನ್ಯ ಅಂತಾರೆ. ಅದರ ಬಗ್ಗೆ ವಿವರಣೆಗಳಿಲ್ಲ. ಇರಲಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಬಟ್ ಸ್ಟಿಲ್ ಈ ಹಸಿವು ಅಂತಕ್ಕಂಥದ್ದನ್ನು ನೀಗಿಸೋದಕ್ಕೆ ಬಾಲ್ಯದಲ್ಲಿ ಬಹಳಷ್ಟು, ನಾನು ಹೇಳ್ತಾ ಇರೋದು 30-35 ವರ್ಷದ ಹಿಂದಿನ ಜೀವನಗಳನ್ನು ನೋಡಬೇಕು, ಭಾಳ ತಮಾಷೆಯಾಗಿರ್ತಿತ್ತು. ಆ ಹಸಿವು ಹೇಳ್ಕೊಡ್ತಕ್ಕಂಥ ಪಾಠ ಈಗಲೂ ಇದೆ ಪಾಪ. ನಾನು ಆಗಿನ ವಸ್ತುಸ್ಥಿತಿ ಬೇರೆ, ಇವತ್ತಿನ ವಸ್ತುಸ್ಥಿತಿ ಬೇರೆ. ನಾವು ನಮ್ಮನ್ನು ಗುರುಕುಲದಲ್ಲಿ ಅಧ್ಯಯನಗಳು, ಗುರುಕುಲದಲ್ಲಿ ಪಾಠಗಳನ್ನು ಮಾಡ್ತಾ ಇದ್ದಂತಹ ವಿಧಾನ, ಅಲ್ಲಿ ಸಾಮೂಹಿಕವಾಗಿ ಹಾಕ್ತಿದ್ದಂತಹ ಊಟ, ಸಾಮೂಹಿಕವಾಗಿ ಹಾಕ್ತಾ ಇದ್ದಂಥ ಊಟ, ಅವನು ತಿನ್ನಬೇಕು ಇವನು ತಿನ್ನಬಾರ್ದು ಇದಿಲ್ಲ. ಆದರೆ ಅಲ್ಲಿ ಕೂಡ ಭಾಳಷ್ಟು ವೈಜ್ಞಾನಿಕತೆ ಇರ್ತಿತ್ತು. ಊಟದ ವಿಚಾರದಲ್ಲಿ ವೈಜ್ಞಾನಿಕತೆ ಇರ್ತಿತ್ತು. ಸಾಮೂಹಿಕವಾಗಿ ಎಂತಹ ವೈಜ್ಞಾನಿಕವಾಗಿ ಚಿಂತನೆ ಮಾಡಿ ಊಟಗಳನ್ನು ಕೊಡ್ತಾಯಿದ್ರು. ಆಮೇಲೆ ಮನೆಗಳಲ್ಲಿ ನಾವು ಸಹಜವಾಗಿ ನಾವು ಮಾಡ್ತಕ್ಕಂತಹ ನಮ್ಮ ಮನೆಯ ಊಟಗಳು ಬೇರೆ ಬೇರೆ ಇರ್ತದೆ. ಅಂತಹ ಊಟಗಳನ್ನು ತಿಂದು ಬದುಕಿ ಬಾಳಿರ್ತಕ್ಕಂಥವ್ರು ಒಂದು ವಯೋಸಹಜತೆ, ವಯೋಮಿತಿಯನ್ನು ದಾಟದ ಮೇಲೆ ಕೂಡ ಆ ಹಸಿವಿನ ಬಗ್ಗೆ ಅರ್ಥ ಮಾಡಿಕೊಳ್ಳದೆ ನಡ್ಕೊಳ್ಳೋದಂದರೆ ಅದು ಅವರಿಗೆ ಅವರೇ ಮಾಡ್ಕೊಳ್ತಕ್ಕಂತಹ ಒಂದು ದೊಡ್ಡ ಮೋಸ ಆಗುತ್ತೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಹಸಿವಿನ ಕ್ರೂರತ್ವ ತಿಳಿದಿರ್ತಕ್ಕಂಥವರು ಅವರು ಆ ಹಸಿವಿನ ತೀವ್ರತೆಯನ್ನು ಸರಿಯಾಗಿ ಪರಿಗಣನೆ ಮಾಡಿಕೊಳ್ಳದೆ, ಇಂಥ ಅದ್ಭುತವಾದ ಎಲ್ಲವೂ ಇದೆ ಇಲ್ಲಿ ನಮ್ಮ ಪ್ರಾಕೃತಿಕ ಒಂದು ಸಮಾಜದಲ್ಲಿ. ಪ್ರಕೃತಿ ನಮಗೆಲ್ಲವನ್ನ ಕೊಡುತ್ತೆ, ಬಟ್ ಸ್ಟಿಲ್ ನಮಗದನ್ನು ಉಪಯೋಗಿಸ್ಕೊಳ್ತಕ್ಕಂಥ ವಿಧಾನಗಳು ಗೊತ್ತಿಲ್ಲ. ಎಲ್ಲ ನಮ್ಮದೇ ಅಂತ ನಾವು ಹೋಗ್ತಕ್ಕಂಥ ಸ್ಥಿತಿಯನ್ನು ನಿರ್ಮಾಣ ಮಾಡ್ಕೋಬಾರ್ದು. ಪ್ರಕೃತಿ ತನ್ನ ಮಡಿಲಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತದೆ, ಅದು ಆಗಿ ಮಿಕ್ಕಿದ್ದು ನಮ್ಮದಾಗಿರ್ತದೆ. ಆದರೂ ಎಷ್ಟನ್ನು ನಾವು ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಚಿಂತನೆ ಮಾಡ್ತಕ್ಕಂತಹ ಸ್ಥಿತಿ ನಿರ್ಮಾಣ ಆಗಬೇಕು. ಸ್ನೇಹಿತರೆ, ಹಸಿವನ್ನು ಕಡೆಗಣನೆ ಮಾಡಬೇಡಿ. ಸಮಯಕ್ಕೆ ಸರಿಯಾದ ಊಟ, ಅದಕ್ಕೆ ಪೂರಕವಾದಂತಹ ನೀರನ್ನು ಕುಡಿತಕ್ಕಂಥದ್ದು ಆರೋಗ್ಯದ ಮೊದಲ ರಹಸ್ಯ. ನಾವೆಲ್ಲ ಏನು ಮಾಡ್ತಿದ್ವಿ ಇವತ್ತು? ಅದಕ್ಕೆ ಸಂಬಂಧಪಟ್ಟಂತಹ, ಅದಕ್ಕೆ ಬೇಡವಾದಂತಹ ಆಹಾರಗಳನ್ನು ನಾವು ನಮ್ಮ ದೇಹಕ್ಕೆ ಕೊಟ್ಟಾಗ, ನಮ್ಮ ದೇಹಕ್ಕೆ ಅದನ್ನೆಲ್ಲ ಕೊಟ್ಟಾಗ ಏನಾಗುತ್ತೆ, ಅದು ಬಹಳ ಕಷ್ಟಪಡುತ್ತೆ ಜೀರ್ಣಿಸ್ಕೊಳ್ಳೋದಕ್ಕೆ. ಆ ರೀತಿಯಾಗಿ ಹಸಿವನ್ನು ಕಡೆಗಣನೆ ಮಾಡದೆ, ಆಮೇಲೆ ಬಾಲ್ಯದಲ್ಲಿ ಮಕ್ಕಳಿಗೆ ವಿಶೇಷವಾಗಿ ಸ್ನೇಹಿತರೆ, ಪುಟ್ಟ ಪುಟ್ಟ ಮಕ್ಕಳುಗಳಿಗೆ, ಬೆಳೀತಾ ಇರ್ತಕ್ಕಂತಹ ಮಕ್ಕಳುಗಳಿಗೆ ನೀರಿನ ಬಗ್ಗೆ ತಿಳುವಳಿಕೆ ಕೊಡಿ. ಸಮಯಕ್ಕೆ ಸರಿಯಾಗಿ ನೀರನ್ನು ತೆಗೆದುಕೊಳ್ತಕ್ಕಂಥದ್ದು ಹೇಳಿಸ್ಕೊಡಿ. ನೀವೆಲ್ಲ ಗಮನಿಸಿರ್ಬೋದು, ಒಂದು ಸಣ್ಣ ಮರ ಅದಕ್ಕೆ ಅಥವಾ ಒಂದು ಪುಟ್ಟ ಗಿಡವನ್ನು ಬೆಳೆಸಿದ್ರೆ ಅದೆಲ್ಲ ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥ ಉದಾಹರಣೆಗಳ್ರಿ. ಆ ಸಣ್ಣ ಗಿಡವನ್ನು ಬೆಳೆಸ್ತೀರಲ್ವ, ಆ ಬೆಳೆಸಿದಾಗ ಅದಕ್ಕೆ ಸರಿಯಾಗಿ ನೀರು ಕೊಡಲಿಲ್ಲ ಅಂದರೆ it won't grow, ಅದು ಬೆಳೆಯಲ್ಲಪ್ಪ. ಅದಕ್ಕೆ ಯಾವ ರೀತಿ ನೀರು ಕೊಡಬೇಕು ಅನ್ನೋದನ್ನು ನಾವು ಅಷ್ಟು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ದೇಹ ನಮಗೆ ಎಷ್ಟು ನೀರನ್ನು ಕೇಳುತ್ತೆ ಅಂತಕ್ಕಂಥದ್ದನ್ನು ಕೂಡ ನಾವು ಗಮನಿಸ್ತಕ್ಕಂಥ ಕೆಲಸ ಮಾಡಬೇಕು. ಯಾಕೆಂದರೆ ಜೀರ್ಣ ಪ್ರಕ್ರಿಯೆಗೆ ಅದು ಕೂಡ ಸಪೋರ್ಟಿವ್ ಆಗಿರುತ್ತೆ. ಇದನ್ನೆಲ್ಲ ಹೇಳೋದಕ್ಕೆ ಎಂಥ ದೊಡ್ಡ ದೊಡ್ಡ ವಿಜ್ಞಾನಗಳನ್ನೆಲ್ಲ ಕಲಿಬೇಕಾಗಿಲ್ಲ, ಸಮಯಕ್ಕೆ ಸರಿಯಾಗಿ ನೀರು ಕುಡೀರಿ ಅಂತಕ್ಕಂಥದ್ದನ್ನು. ಹಾಗೆ ಆಹಾರವನ್ನು ತೆಗೆದುಕೊಳ್ಳೋದಕ್ಕೆ ಕೂಡ ಬಹಳಷ್ಟು ವಿಧಾನಗಳಿದೆ. ಅದಕ್ಕೆ ಪೂರಕ, ದೇಹಕ್ಕೆ ಪೂರಕವಾದಂತಹ ಶಕ್ತಿಯುತವಾದಂತಹ ಆರೋಗ್ಯವಾಗಿರ್ತಕ್ಕಂಥ ಆಹಾರವನ್ನು ಕೊಡ್ತಕ್ಕಂಥದ್ದು. ಆ ನಂತರದಲ್ಲಿ ನೀರು, ಊಟ ಇದೆರಡು ಕೊಟ್ಟರೆ ಸಾಲದು, ಅದಕ್ಕೆ ಉತ್ತಮವಾದ ಗಾಳಿ ದೇಹಕ್ಕೆ. ಇವು ಮೂರು ಇದ್ರೇ ನೋಡಿ ನೀವು ಒಂದು ವೃಕ್ಷವನ್ನು ಹೇಗೆ ಬೆಳೆಸೋದಕ್ಕೆ ಸಾಧ್ಯ, ದೇಹವನ್ನು ಕೂಡ ಅದೇ ರೀತಿಯಾಗಿ ಬೆಳೆಸಬೇಕು. ಅದಕ್ಕೆ ವಿಶೇಷವಾಗಿ ಬಾಲ್ಯದಿಂದ ಮಕ್ಕಳುಗಳಿಗೆ, ಆಮೇಲೆ ಆ ಮಕ್ಕಳಿಗೆ ಬಟ್ಟೆಗಳನ್ನು ಹಾಕ್ತಿರಲ್ವ ಸೊಂಟದ ಹತ್ತಿರ, ದಯವಿಟ್ಟು ಬಹಳ ಬಿಗುತಾಗಿರ್ತಕ್ಕಂತಹ ಬಟ್ಟೆಗಳನ್ನು ಮಕ್ಕಳಿಗೆ ಯಾವತ್ತೂ ಧಾರಣೆ ಮಾಡೋದಕ್ಕೆ ಬಿಡಬೇಡಿ. ಸೊಂಟದ ಹತ್ತಿರ ಮಕ್ಕಳಿಗೆ ಗಟ್ಟಿಯಾಗಿರ್ತಕ್ಕಂಥ ಆ ಗುಂಡಿಗಳನ್ನು ಹಾಕ್ತಕ್ಕಂಥದ್ದು. ಸೊಂಟದ ಹತ್ತಿರ ಯಾವಾಗ ಬಿಗುತಾಗುತ್ತೆ, ರಕ್ತ ಪರಿಚಲನೆ ಕಡಿಮೆ ಆಗುತ್ತೆ. ಅಂದರೆ ನಮ್ಮ ದೇಹ ಮೇಲಿನಿಂದ ಕೆಳಗಡೆವರೆಗೂ ಕೂಡ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಪ್ಪ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು, ಆ ಬೆಲ್ಟನ್ನು ಅಥವಾ ಆ ಕಟ್ತಕ್ಕಂತಹ ದಾರ, ನಾವು ಲಾಡ ಅಂತ ಕರಿತೇವೆ, ಕೆಲವೊಂದು ಬಟ್ಟೆಗಳಿಗೆ ಅದು ಬರ್ತದೆ, ಅದನ್ನು ಬಹಳ ಬಿಗುತಾಗಿ ಕಟ್ಟುವುದರಿಂದ ಏನಾಗುತ್ತೆ, ಅದನ್ನು ನಮ್ಮ ಆರೋಗ್ಯದಲ್ಲಿ ಬಹಳ ಆ ಸೊಂಟದ ಹತ್ರ ಗಮನಿಸಿ ಒಂದು ಮಾರ್ಕ್ ಆಗಿಬಿಟ್ಟಿರ್ತದೆ ಕೆಲವು ಮಕ್ಕಳುಗಳಿಗೆ. ಪಾಪ ಅವಕ್ಕೇನು ಗೊತ್ತಿರ್ತದೆ, ಆ ಮಕ್ಕಳುಗಳಿಗೆ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ. ಅದು ಮುಂದೊಂದು ದಿನ ಆರೋಗ್ಯ ಸಮಸ್ಯೆ ಕ್ರಿಯೇಟ್ ಮಾಡಿದ್ರೂ ಮಾಡಬಹುದು. ಸೊ ಬಿಗುತಾಗಿರ್ತಕ್ಕಂಥ ಬಟ್ಟೆಗಳನ್ನು ಧಾರಣೆ ಮಾಡೋಕ್ಕೆ ಹೋಗಬೇಡಿ. ಟೈ ಕಟ್ತಕ್ಕಂಥವ್ರು ಕೂಡ ಅಷ್ಟೇ, ಸ್ವಲ್ಪ ಮಟ್ಟಿಗೆ ಗಾಳಿ ಆಡ್ತಕ್ಕಂತಹ ಪ್ರಮಾಣದಲ್ಲಿ ಟೈಗಳನ್ನು ಕಟ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು, ಹೇಗಂದರೆ ಹಾಗೆ ಬಟ್ಟೆಗಳನ್ನು ಧಾರಣೆ ಮಾಡ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ದೇಹಕ್ಕೆ ಗಾಳಿಯ ಪೂರೈಕೆ ಆಗಬೇಕು. ಯಾವುದಾದ್ರೂ ಸ್ವಲ್ಪ ನೀರು ಅಂಥದ್ದೇನಾದರೂ ತಗಲ್ಬಿಟ್ರೆ ಫಂಗಲ್ ಇನ್ಫೆಕ್ಷನ್ಸ್ಗಳಾಗ್ಬಿಡ್ತದೆ. ಯಾಕೆ ಅಂದರೆ ಅಲ್ಲಿ ಗಾಳಿ ಮತ್ತು ಬಿಸಿಲು ತಗಲದೇ ಇದ್ದಾಗ. ಇದೆಲ್ಲ ಕೂಡ ದೇಹಕ್ಕೆ ಸಂಬಂಧಪಟ್ಟಂತಹ ವಿಶೇಷವಾಗಿರ್ತಕ್ಕಂತಹ ಬೇಸಿಕ್ ಮಿನಿಮಮ್ ಆಗಿರ್ತಕ್ಕಂಥದ್ದು. ಈಗ ಹೊಟ್ಟೆ ತುಂಬ ತಿಂದ್ಬಿಟ್ಟು ಬಿಗಿಸ್ಬಿಟ್ರೆ ಅದು ಬಹಳ ತೊಂದರೆ ಏರ್ಪಾಟಾಗುತ್ತೆ. ನಮ್ಮ ದೇಹಕ್ಕೆ ಯಾವ ಪ್ರಮಾಣದಲ್ಲಿ ಬಿಗುಸು ಟೈಟ್ ಮಾಡಬೇಕು ಪ್ಯಾಂಟ್, ಅದೇ ಪ್ರಮಾಣದಲ್ಲಿ ಮಾಡಬೇಕಾಗತ್ತೆ. ಅದೆಲ್ಲ ಕೂಡ ನಿಮಗೆ ಮುಂದೊಂದು ದಿನ ನಿಮ್ಗೆ ಅರ್ಥವೇ ಆಗಲ್ಲ ಏನಕ್ಕೆ ಮೈ ಕೆಟ್ಟಿದೆ ಅಂತಕ್ಕಂಥದ್ದು ಕೂಡ ನೀವು you can't explain it. ನೀವು ಅದನ್ನು ಹೇಳ್ಕೊಳ್ಳೋದಕ್ಕೂ ನಿಮಗೆ ಬರೋದಿಲ್ಲ. ಯಾಕೆಂದರೆ ಬೆಳೆಯತಕ್ಕಂತಹ ಸಂದರ್ಭದಲ್ಲಿ ಬಾಲ್ಯದಲ್ಲಿ ಬೆಳವಣಿಗೆ ಅಂತಕ್ಕಂಥದ್ದು ಇರ್ತದೆ. ದೇಹ it starts to grow. ಆ ಟೈಮಲ್ಲೇ ನಾವೇನು ಮಾಡ್ಬಿಡ್ತೀವಿ, ಎಲ್ಲ ಕಡೆಯಿಂದ ಆ ನರ್ವಸ್ ಸಿಸ್ಟಮ್ನ ಅದನ್ನು ಇದನ್ನೆಲ್ಲ ಡಿಸ್ಟರ್ಬ್ ಮಾಡಿಬಿಡ್ತೀವಿ, ರಕ್ತನಾಳಗಳಾಗಿರಬಹುದು ಇದೆಲ್ಲ ಕೂಡ. ಸೊ ಅದರಿಂದ ದಯವಿಟ್ಟು ನಿಮ್ಮ ಮಕ್ಕಳ ವಸ್ತ್ರಧಾರಣೆಯ ಬಗ್ಗೆ ಗಮನ ಇರಲಿ. ನಾನು ಹೇಳ್ತಾ ಇರ್ತಕ್ಕಂಥದ್ದು ವಸ್ತ್ರಧಾರಣೆ ಅಂದರೆ ಹೇಗೆ ವಸ್ತ್ರಗಳು ಹಾಕ್ಕೊಳ್ತಾರೆ ಅಂತಲ್ಲಪ್ಪ, ಹಾಕ್ಕೊಳ್ತಕ್ಕಂಥ ವಸ್ತ್ರವನ್ನು ಹೇಗೆ ಆ ಮಕ್ಕಳಿಗೆ ಆರೋಗ್ಯ ಪೂರಕವಾಗಿರ್ತಕ್ಕಂತಹ ಸುಲಭೀಕೃತವಾದಂತಹ ಬಟ್ಟೆಗಳನ್ನು ಹಾಕ್ತಕ್ಕಂಥದ್ರ ಬಗ್ಗೆ. ಸೊ ಈಗ ಹೇಳಿ, ಹಸಿವಿಗೆ ತಕ್ಕಂತಹ ನೀರು ಕೂಡ, ಅದನ್ನೇನು ಹೇಳ್ತೀವಿ, ಪ್ರಾಣವಾಯು, ಪ್ರಾಣಜಲ.
ಪ್ರಾಣಕ್ಕೆ ಬೇಕಾದಂತಹ ಭೋಜನ, ಇದೆಲ್ಲ ಕೂಡ ಸರಿಯಾಗಿ ನಿರ್ವಹಣೆ ಮಾಡ್ತಕ್ಕಂತಹ ವಸ್ತುಸ್ಥಿತಿ ನಿರ್ಮಾಣ ಮಾಡೋದಕ್ಕೋಸ್ಕರ. ಇದೇ ಇಲ್ಲ ಆರೋಗ್ಯವನ್ನೇ ಕಳ್ಕೊಳ್ತೀವಿ ಅಂತಂದರೆ nobody can do anything for any further in future. ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸ್ಕೊಳ್ತಾ ಕೂತಿರ್ಬೇಕಾಗ್ತದೆ. ಸೊ ಅದರಿಂದ ಎಲ್ಲರೂ ಕೂಡ ಇದರ ಬಗ್ಗೆ ಗಮನ ಹರಿಸ್ತೀರಾ ಅಂತ ತಿಳ್ಕೊಳ್ತಾ, ನಿಮ್ಮೆಲ್ಲರಿಗೂ ಕೂಡ ನಾನು ದೊಡ್ಡ ದೊಡ್ಡ ಪದಗಳನ್ನು ಬಳಸೋದಕ್ಕೆ ಇಷ್ಟಪಡೋದಿಲ್ಲ. ಮತ್ತು ನನ್ನ ಯಾವ ವಿಡಿಯೋ ಕೂಡ ಏನಾದರೂ ಇದು ಪದೇ ಪದೇ ಹೇಳ್ತೇನೆ, ಇದೆಲ್ಲ ಹೇಳೋದಕ್ಕೆ ತುಂಬ ತುಂಬ ಅಧ್ಯಯನಗಳು ಬೇಕಾಗಿಲ್ಲ. ಸಣ್ಣ ಸಣ್ಣ ವಿಷಯಗಳನ್ನು ಸರಿಯಾಗಿ ಅರ್ಥ ಮಾಡ್ಕೊಂಬಿಟ್ರೆ ಸಾಕು, ಆಟೋಮೆಟಿಕ್ಕಾಗಿ ನಾವು ದೊಡ್ಡ ದೊಡ್ಡದನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಸುಲಭವಾಗಿ ಬರುತ್ತೆ. ದೊಡ್ಡ ದೊಡ್ಡದನ್ನು ತಿಳ್ಕೊಂಬಿಡ್ತೀವಿ, ಸಣ್ಣ ಸಣ್ಣದನ್ನು ಬಿಟ್ಬಿಡ್ತೀವಿ ಅಂದರೆ ಅದು ಕಷ್ಟ. ಸೊ ಎಲ್ಲದರ ಕಡೆ ಅರಿವು ಅಥವಾ ಪರಿಜ್ಞಾನ, ಈ ಪದಗಳು ನೋಡಿ ಹೇಗಿರ್ತದೆ, ಇದನ್ನೆಲ್ಲ ಸ್ವಲ್ಪ ಗಮನಿಸಿ. ಅದೆಲ್ಲ ನೀವು ಅರ್ಥ ಮಾಡಿಕೊಂಡ್ರೆ ಮಾತ್ರ ಏನಾದರೂ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಏನೇನೋ ಮಾಡೋದು ಬೇಕಾಗಿಲ್ಲ, ಏನಾದರೂ ನಮ್ಮ ಕೈಯಲ್ಲಾಗಿದ್ದಂತೂ ಮಾಡೋದಕ್ಕೆ ತುಂಬ ಅದ್ಭುತವಾದ ಅವಕಾಶಗಳಿರುತ್ತೆ. ಸೊ ಕೀಪ್ ಆನ್ ವಾಚಿಂಗ್. ನನ್ನ ನೆಚ್ಚಿನ ಮಿತ್ರವೃಂದದ ಸ್ನೇಹಿತರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳು, ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳ್ತಾ, ನನ್ನ ಯಾವ ವಿಡಿಯೋ ಕೂಡ ಯಾರನ್ನು ಉದ್ದೇಶಿಸಿ ಯಾವತ್ತಾವತ್ತಿಗೂ ಮಾಡೋದಿಲ್ಲ. ಒಬ್ಬ ವ್ಯಕ್ತಿ ಹಸಿವನ್ನು ಅರ್ಥ ಮಾಡ್ಕೊಂಡವನು, ಒಬ್ಬ ವ್ಯಕ್ತಿ ಜೀವವನ್ನು ಅರ್ಥ ಮಾಡ್ಕೊಂಡವನು ಯಾರನ್ನೂ ಕೂಡ ದೂಷಿಸ್ತಕ್ಕಂತಹ ಮಾತುಗಳನ್ನು ಆಡೋದಕ್ಕೆ ಎಂದೆಂದಿಗೂ ಇಷ್ಟಪಡೋದಿಲ್ಲ. ನನ್ನ ಎಲ್ಲ ಮಿತ್ರವೃಂದ ಸ್ನೇಹಿತರಿಗೆ ಮತ್ತೊಮ್ಮೆ ಮಗದೊಮ್ಮೆ ಇಂಥದ್ದಂಥ ಇನ್ನಷ್ಟು ವಿಷಯಗಳನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇರ್ತೇನೆ. ಮತ್ತಷ್ಟು ವಿಡಿಯೋಗಳನ್ನು ಮತ್ತೆ ನಾನು ಕೊಡ್ತಾ ಇರ್ತೇನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. Keep on watching. ಅರ್ಥ ಆಗೋರು ಮಾತ್ರ ವಾಚ್ ಮಾಡಿ, ಅರ್ಥ ಆಗದೇ ಇರೋರು ಅರ್ಥ ಆಗೋದಕ್ಕೆ ಪ್ರಯತ್ನ ಮಾಡಿ. ಇನ್ನೂ ಅರ್ಥ ಆಗ್ತಾನೇ ಇಲ್ಲ ಅಂತಂದರೆ ನನ್ನ ನಂಬರನ್ನು ನಾನು ಕೊಟ್ಟಿರ್ತೇನೆ, ಆ ನಂಬರ್ಗೆ ಕರೆ ಮಾಡಿ. ನಿಮಗೇನಾದರೂ ಗೊತ್ತಿಲ್ಲದ ವಿಷಯಗಳ ಬಗ್ಗೆ ನಾನು ಕೆಲವೆಲ್ಲ ಏನಾಗುತ್ತೆ ಸಾಂದರ್ಭಿಕವಾಗಿ ಒಂದಷ್ಟು ವಿಷಯಗಳನ್ನು ಗೊತ್ತಿಲ್ಲದೆ ಹೇಳಿರಲ್ಲ, ಸಣ್ಣ ಪ್ರಮಾಣದಲ್ಲಿ ತಿಳ್ಕೊಂಡು ಹೇಳಿರ್ತೇವೆ. ಅದನ್ನು ಇನ್ನೂ ಡೀಪಾಗಿ ತಿಳ್ಕೊಳ್ತಕ್ಕಂಥ ಅವಕಾಶ ನೀವೇ ಮಾಡಿಕೊಡಿ. ಕಲ್ತ್ಕೊಳ್ಳೋದಕ್ಕೆ ಏನ್ರಿ ಪ್ರಪಂಚದಲ್ಲಿ ಭಾಳಷ್ಟಿದೆ, ಆದರೆ ನಮಗೆ ಬೇಡದ ವಿಷಯಗಳನ್ನು ನಾವು ಕಲ್ತ್ಕೊಳ್ತಕ್ಕಂಥ ಅವಶ್ಯಕತೆ ನಮಗಿಲ್ಲ. ನಮಗೇನು ಬೇಕು, ನಮ್ಮ ಜೀವನದ ಉತ್ತಮ ಸಾಧನಾಪೂರ್ವಕ ಹಾದಿಗೆ ಏನು ಬೇಕು, ಅದಕ್ಕೆ ಏನು ಬೇಕು, ಅದಕ್ಕೆ ನಾವು ಒಂದು ವ್ಯವಸ್ಥಿತವಾಗಿ ಪೂರಕವಾಗಿ ನಾವು ಕೆಲಸವನ್ನು ಮಾಡೋದಕ್ಕೆ ಇಷ್ಟಪಡ್ತಾ ನನ್ನ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತೆ ಮತ್ತೆ ಹೇಳ್ತೇನೆ, ದಯವಿಟ್ಟು ನೀವು ಮಹಾಭಾರತ, ರಾಮಾಯಣ ಮತ್ತಿನ್ನಂತಹ ಅದ್ಭುತವಾದ ಗ್ರಂಥಗಳನ್ನು ಇಟ್ಕೊಳ್ಳೋ ಮೊದಲು ಇದೇನು ಫ್ರೀ ಸಜೆಷನ್ ಕೊಡ್ತೀರೇ ನಿಮಗೇನು ಅಂತ ಅನ್ಕೋಬೋದು. ಅದೆಲ್ಲದಕ್ಕೂ ಮೊದಲು ನಿಮ್ಮ ಮನೆಗಳಲ್ಲಿ ಡಿಕ್ಷನರಿಯನ್ನು ಇಟ್ಕೊಳ್ಳಿ. ಏನು ಹೇಳಿ? ಡಿಕ್ಷನರಿ. ಡಿಕ್ಷನರಿಯನ್ನು ದಯವಿಟ್ಟು ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ. ಯಾವ ಪದಕ್ಕೆ ನಿಮಗೆ ಅರ್ಥ ಸಿಗ್ತಾ ಇಲ್ಲ, ಸರಿಯಾಗಿ ಅರ್ಥ ಸಿಗ್ತಾ ಇಲ್ಲ, ಅದಕ್ಕೆ ನಿಮ್ಮ ಊಹೆಗೆ ಅಲ್ಲ. ಕೆಲವೊಂದು ಸಲ ಏನಾಗುತ್ತೆ, ಒಬ್ಬ ವ್ಯಕ್ತಿ ಏನನ್ನೋ ಹೇಳಬೇಕಾದ್ರೆ ಅವನು ಅದನ್ನು ಸಮರ್ಪಕವಾಗಿ ಯಾವ ಉದ್ದೇಶಕ್ಕೆ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಅದಕ್ಕೆ ಪೂರಕವಾದಂತಹ ಅರ್ಥಗಳನ್ನು ಹುಡುಕಬೇಕಾಗತ್ತೆ. ಒಂದು ಪದಕ್ಕೆ ಮೂರು ಮೂರು ಅರ್ಥ. ನೀವೆಲ್ಲ ಓದಿದ್ದೀರ ಚಿಕ್ಕನ್ನಲ್ಲಿ, ನಾನಾ ಅರ್ಥಗಳಿದೆ, ಗುಂಪಿಗೆ ಸೇರದ ಪದಗಳಿದೆ. ಅರ್ಥ ಆಗ್ತಿದೆಯಾ? ಗುಂಪಿಗೆ ಸೇರದ ಪದಗಳಿದೆ, ನಾನಾ ಅರ್ಥಗಳಿದೆ, ಹಾಗೇ ಹೊಂದಿಸಿ ಬರೀತಕ್ಕಂಥದ್ದಿದೆ. ಹಾಗೆ ನಮ್ಮ ಎಲ್ಲವೂ ಕೂಡ ನಾವು ಓದಿರ್ತಕ್ಕಂಥ ವ್ಯಾಕರಣದಿಂದ ಹಿಡಿದು ಪ್ರತಿಯೊಂದು ಕೂಡ ನಮ್ಮ ಅಧ್ಯಯನಗಳು, ನಾವು ಓದಿರ್ತಕ್ಕಂತಹ ಪಾಠಗಳು ನಮಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನಾವು ಕಲ್ತಿರ್ತಕ್ಕಂಥ ವಿದ್ಯೆಯನ್ನು ನಾಲ್ಕು ಜನಕ್ಕೆ ಅನುಕೂಲ ಆಗತಕ್ಕಂತಹ ವಿಧಾನದಲ್ಲಿ ಬಳಸಬೇಕೇ ಹೊರತು ನಾವು ಯಾವತ್ತೂ ಕೂಡ ಅದನ್ನು ಸ್ವಾರ್ಥಕ್ಕೋ ಅಥವಾ ಮತ್ತಿನ್ಯಾವುದೋ ವಿಚಾರಕ್ಕೆ ಅದನ್ನು ಬಳಸೋದ್ರಿಂದ ಸಮಾಜದಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಯನ್ನು ನಾವು ಕಾಣೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ, ಈ ಪುಟ್ಟ ಹಸಿವೇ ನೀನೆಷ್ಟು ಕ್ರೂರಿ. ಯಾರಿಗೂ ಕೂಡ ಹಸಿವು ಬರೋದು, ಹಸಿವು ಬರಬೇಕು, ಹಸಿವಿನ ಅರ್ಥ ಗೊತ್ತಿರಬೇಕು. ಹಸಿವಿನಿಂದ ಯಾರೂ ಕೂಡ ಆ ನೋವನ್ನು ಅನುಭವಿಸಬಾರದು ಅಂತ ಹೇಳಿ ಆ ಎಕ್ಸ್ಪೀರಿಯನ್ಸನ್ನು ಪಡ್ಕೊಂಡ್ರೆ ತಪ್ಪಿಲ್ಲ. ಯಾಕೆಂದರೆ ಹಸಿವನ್ನು ಎಲ್ರಿಗೂ ಬರಲಿ ಬರಲಿ ಅಂತ ಹೇಳ್ತಕ್ಕಂಥದ್ದಲ್ಲ. ಒಂದು ಸಲ ಹಸಿವಿನ ರುಚಿ ಕಂಡುಬಿಟ್ರೆ ಸಾಕು, ಆವಾಗ ಬದುಕೇನು ಅನ್ನೋದನ್ನು ಬಹಳ ಅದ್ಭುತವಾಗಿ ಅರ್ಥ ಆಗ್ತಕ್ಕಂಥ ಸ್ಥಿತಿ ನಮ್ಮಲ್ಲೇ ಶುರುವಾಗುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನನ್ನ ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಮಾಡೋಕ್ಕಾಗ್ತಾಯಿಲ್ಲ, ಯಾಕೆಂದರೆ ನನ್ನ ಕೈಯಲ್ಲಿ ಫೋನಿದೆ. ಧನ್ಯವಾದಗಳು. ಆದರೆ ನಿಮಗೆಲ್ಲರಿಗೂ ಕೂಡ ಮನಃಪೂರ್ವಕವಾಗಿ ನಮಸ್ಕಾರವನ್ನು ಮಾಡಿದ್ದೇನೆ.